Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಸೋಮವಾರ ನಮಗೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಭಾನುವಾರ ಅಮಾವಾಸ್ಯೆ ಮುಗಿದಿದೆ. ಆ ವಾತಾವರಣದಲ್ಲಿ, ಪ್ರಕೃತಿಯಲ್ಲಿ, ನಮ್ಮ ಮನೆಯಲ್ಲಿ ಎಲ್ಲವೂ ಕೂಡ ಅದರಿಂದ ಶಕ್ತಿ ಏನಿರುತ್ತೋ ಅದು ಆ ಎರಡು ದಿನ ಮುಂದೆ ಹಿಂದೆ ಅನ್ನುವಂಥದ್ದು ಇದ್ದೇ ಇರುತ್ತೆ. ಇದನ್ನು ಸಾಕಷ್ಟು ಜನ ಭಾನುವಾರದ ದಿನಗಳಲ್ಲಿ ಮಾಡ್ಕೊಂಡಿರೋದಿಲ್ಲ. ಭಾನುವಾರ ಅನ್ನುವಂಥದ್ದು ಅಷ್ಟೇ ಒಂದು ಶಕ್ತಿ ಅನ್ನೋದು ಇರುತ್ತೆ. ಆದರೂ ಇದು ಸೋಮವಾರಕ್ಕೆ ಯಾಕೆ ಇಷ್ಟೊಂದು ವಿಶೇಷತೆ ಅಂದರೆ, ಶಿವಸ್ವಾಮಿಯನ್ನು ಆರಾಧಿಸುವಂಥದ್ದು. ಶಿವಸ್ವಾಮಿ ಅಭಿಷೇಕ ಪ್ರಿಯ ಸ್ನೇಹಿತರೆ, ಅಭಿಷೇಕಗಳನ್ನು ಮಾಡ್ಕೊಳ್ಬೇಕು ಯಾವಾಗಲೂ ಅಷ್ಟೇ. ನಾವು ನಿಮ್ಮ ಮನೆಯಲ್ಲಿ ನೀವು ಲಿಂಗ ಪೂಜೆ ಮಾಡ್ತಾಯಿದ್ರೆ ಅಭಿಷೇಕಗಳನ್ನು ಮಾಡ್ಕೊಳ್ಳಿ. ಜಲಾಭಿಷೇಕ, ಗಂಧಾಭಿಷೇಕ, ವಿಭೂತಿ ಅಭಿಷೇಕ, ಪಂಚಾಮೃತ ಅಭಿಷೇಕ, ಈ ರೀತಿ ಬಿಲ್ವಪತ್ರೆಯಿಂದ ಪೂಜೆಯನ್ನು ಮಾಡಿಕೊಂಡಾಗ ಇಷ್ಟಾರ್ಥಗಳು ನೆರವೇರುತ್ತೆ. ಮುಖ್ಯವಾಗಿ ಶಿವಸ್ವಾಮಿಗೆ ಬಂದು ದೀಪಾರಾಧನೆಯಲ್ಲಿ ಈ ವಸ್ತುಗಳನ್ನು ಹಾಕಿದ್ರೆ ಸಾಕು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ದೀಪ ಅನ್ನುವಂಥದ್ದು ನಮ್ಮ ಮನೆಯಲ್ಲಿರುವಂಥ ಅಂಧಕಾರವನ್ನು ಓಡಿಸುತ್ತೆ. ಜೀವಂತವಾಗಿ ನಾವಿದ್ದೀವಿ ಅನ್ನುವಂಥದ್ದು ಸೂಚಿಸುವಂಥದ್ದು. ನಮ್ಮ ಸಮಸ್ಯೆಗಳನ್ನು, ನಮ್ಮ ಮನೆಯಲ್ಲಿ ಇರುವಂಥ ಕತ್ತಲನ್ನು ಓಡಿಸೋದಕ್ಕೆ ಬೆಳಕು ಅನ್ನುವಂಥದ್ದು, ದೀಪಾರಾಧನೆ ಅನ್ನುವಂಥದ್ದು ತುಂಬ ಶಕ್ತಿಯಿಂದ ಕೂಡಿರುತ್ತೆ, ತುಂಬ ವಿಶೇಷವಾಗಿರುತ್ತೆ. ಎಲ್ಲ ಧರ್ಮದವರು ಒಂದಲ್ಲ ಒಂದು ರೀತಿಯಲ್ಲಿ ಶ ಈ ರೀತಿಯ ದೀಪಾರಾಧನೆ ಅಂದರೆ ಬೆಳಕು ಮೂಡುವಂಥ ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ಇದು ಅಷ್ಟು ಅದ್ಭುತವಾಗಿರೋದ್ರಿಂದ ದೀಪಾರಾಧನೆ ಅದರಲ್ಲಿ ಹಾಕುವಂಥ ಈ ವಸ್ತುಗಳು ಒಂದೇ ಒಂದು ಗಂಟೆಯಲ್ಲಿ ನಮ್ಮ ಸಮಸ್ಯೆಗಳನ್ನು ತೀರಿಸೋದಕ್ಕೆ, ನಮಗೊಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಬರೋದಕ್ಕೆ, ಮನೆಯಲ್ಲಿ ಸಂತೋಷ ಅನ್ನೋದು ಕೂಡಿರೋದಕ್ಕೆ ಸಹಾಯ ಮಾಡುತ್ತೆ. ನಮ್ಮ ಮನೆಯಲ್ಲಿ ಎಷ್ಟೇ ಸಂತೋಷವಾಗಿದ್ರೂ ಒಂದೊಂದು ಸಾರಿ ನಮಗೇನೆ ಗೊತ್ತಿಲ್ಲದೆ ಕಳೆದೋಗ್ಬಿಡ್ತೀವಿ, ನಾವು ಎಲ್ಲೋ ಹೋಗ್ಬಿಡ್ತೀವಿ. ಅಂದರೆ ಯಾರೂ ಇಲ್ಲ, ಯಾಕೆ ಈ ರೀತಿ ನಮಗೇನೆ ಗೊತ್ತಿಲ್ಲದೆ ರೀಸನ್ನೇ ಇಲ್ಲದೆ ಮನಸ್ಸಿಗೆ ಏನೋ ಒಂಥರ ದುಗುಡ, ಅದನ್ನು ಯಾವ ರೀತಿ ನಾವು ಬಗೆಹರಿಸ್ಕೊಳ್ಬೇಕು ಗೊತ್ತಾಗೋದಿಲ್ಲ. ನಮ್ಮ ಪಾಲ್ಗೆ ಯಾರೂ ಇಲ್ಲ, ನಮ್ಮ ಜೀವನ ಇಷ್ಟೇ, ಏನು ಕೈಗೆ ಎತ್ಕೊಂಡ್ರೂ ಕೂಡ ಯಾಕೋ ಸಕ್ಸಸ್ಸೇ ಆಗ್ತಾಯಿಲ್ಲ, ಈ ಥರ ನಾವು ಪ್ರತಿನಿತ್ಯ ಆ ಆಲೋಚನೆಗಳಲ್ಲಿ ಬಿದ್ದೋಗ್ಬಿಡ್ತೀವಿ. ಅಂತಹವರು ದೋಷಗಳಿಂದ ಮುಕ್ತಿ ಹೊಂದೋದಕ್ಕೆ ಈ ದೀಪಾರಾಧನೆಗಳು ಸಹಾಯ ಮಾಡುತ್ತೆ ಸ್ನೇಹಿತರೆ. ಹೆಣ್ಣು ಮಕ್ಕಳಿಗೆ ಗೊತ್ತಿರುತ್ತೆ ಮನೆಯಲ್ಲಿ ಎಷ್ಟು ಸಮಸ್ಯೆಗಳಿದೆ, ಅವುಗಳನ್ನು ಯಾವ ರೀತಿ ನಾವು ಹೋಗ್ಲಾಡಿಸ್ಕೊಳ್ಬೇಕು ಅನ್ನುವಂಥದ್ದು. ಅದಕ್ಕೋಸ್ಕರ ದೀಪಾರಾಧನೆ ಮಾಡುವಾಗ ಇದನ್ನು ಹಾಕ್ಕೊಳ್ಳಿ ಸಾಕು. ಆ ವಸ್ತುಗಳನ್ನು ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥದ್ದು, ನಮ್ಮ ಪೂಜೆ ಮನೆಯಲ್ಲೇ ಇರುವಂಥ ವಸ್ತುಗಳು, ಬೇರೆ ಎಲ್ಲಿಂದ ಕೂಡ ನಾವು ಇದನ್ನು ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಜಾತಕ ದೋಷಗಳು ಮೊದಲು ಆದ್ದರಿಂದ ನಾವು ಹೊರಗಡೆ ಬರ್ತೀವಿ. ಸಮಸ್ಯೆಗಳು ಪದೇ ಪದೇ ಕಾಡ್ತಾ ಇದ್ದಾಗ ಒಬ್ಬ ಮನುಷ್ಯನಿಗೆ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಅವರ ಜೀವನದಲ್ಲಾಗುವಂಥ ಎಲ್ಲ ರೀತಿಯ ಕಗ್ಗಂಟುಗಳಿಂದ ಮುಕ್ತಿ ಹೊಂದೋದಕ್ಕೆ ದೀಪಾರಾಧನೆ ತುಂಬ ಒಳ್ಳೆಯದು. ಮನೆಯಲ್ಲಿ ದೀಪ ಹಚ್ಚಿದಾಗ ನೋಡಿ ಎಷ್ಟೊಂದು ದೈವಿಕ ಕಳೆ ಅನ್ನೋದು ಬರುತ್ತೆ, ಎಷ್ಟು ಸಂತೋಷವಾಗಿರ್ತೀವಿ, ಎಷ್ಟು ಶಾಂತವಾಗಿರುತ್ತೆ ನಮ್ಮ ಮನಸ್ಸು ಅನ್ನುವಂಥದ್ದು. ಅದು ಸಂಧ್ಯಾ ಸಮಯದ ದೀಪಾರಾಧನೆ ಇನ್ನೂ ಜಾಸ್ತಿ ಶಕ್ತಿಯಿಂದ ಕೂಡಿರುತ್ತೆ. ಅದಕ್ಕೆ ಸೋಮವಾರ ಪ್ರತಿಯೊಬ್ಬರೂ ಕೂಡ ನಾವು ಸರಳ ವಿಧಾನದಲ್ಲೇ ಸ್ನೇಹಿತರೆ ಭಗವಂತನನ್ನು ಆರಾಧನೆ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ. ಆ ವಾರ ಪೂರ್ತಿ ನಮಗೆ ಎಲ್ಲವೂ ನಾವು ಅಂದ್ಕೊಂಡಂಗೆ ಕಾರ್ಯಗಳು ಸರಾಗವಾಗಿ ಜರುಗೋದಕ್ಕೆ ಇದು ಸಹಾಯ ಮಾಡುತ್ತೆ. ನಿತ್ಯದ ಪೂಜೆ ಯಾವ ರೀತಿ ಮಾಡ್ತೀವೋ ಅದೇ ಥರನೇ ದೀಪಾರಾಧನೆಗೆ ಕೆಲವೊಂದು ವಸ್ತುಗಳು ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಸಹಾಯವನ್ನು ಮಾಡುತ್ತೆ. ಇದನ್ನು ಗಮನದಲ್ಲಿಟ್ಕೊಂಡಿದ್ದೆ ಪರಿಹಾರ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಇಲ್ಲಿ ತಿಳಿಸ್ತೀನಿ. ದೀಪಾರಾಧನೆ ಮಾಡಬೇಕಾದ್ರೆ ನಾವು ನೆಲದ ಮೇಲೆ ಡೈರೆಕ್ಟಾಗಿ ಇಡಬಾರ್ದು, ಭೂದೇವಿ ಸಹಿಸ್ಕೊಳ್ಳೋದಿಲ್ಲ ಈ ತಾಪಮಾನವನ್ನು. ಅದಕ್ಕೆ ಒಂದು ಎಲೆಯಾದರೂ ಇಡಲೇಬೇಕು. ವೀಳ್ಯದೆಲೆ ಇಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮುಖ್ಯವಾಗಿ ನಿಮಗೆ ಏನಾದರೂ ಸೋಮವಾರದ ದಿನಗಳಲ್ಲಿ ಶಿವಸ್ವಾಮಿಗೆ ನಾವು ಪೂಜೆ ಮಾಡೋದ್ರಿಂದ ಉಮ್ಮತಿ ಎಲೆ ಸಿಕ್ಕಿದ್ರೂ ಕೂಡ ಮಾಡ್ಕೊಳ್ಬಹುದು. ಲವಂಗಗಳನ್ನು ಹಾಕಿ ದೀಪ ಹಚ್ಚಿ, ಲವಂಗಗಳನ್ನು ಹಾಕಿ ದೀಪ ಹಚ್ಚೋದ್ರಿಂದ ಸುತ್ತು ನಮ್ಮ ಆಲೋಚನೆಗಳು ಯಾವ ರೀತಿ ಇರುತ್ತೆ, ನಕಾರಾತ್ಮಕ ಶಕ್ತಿಗಳನ್ನು ಅಬ್ಸರ್ವ್ ಮಾಡುತ್ತೆ, ಆ ಕೆಟ್ಟ ಶಕ್ತಿಯನ್ನು ಸುಟ್ಟು ಬೂದಿ ಮಾಡುತ್ತೆ. ಒಂದು ರೂಪಾಯಿ ಕಾಯಿನನ್ನು ತೊಳೆದು ಅದರಲ್ಲಿ ಹಾಕೋದ್ರಿಂದ ದೀಪಕ್ಕೆ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ಹಣಕಾಸು ಸಾಲದ ಮುಖಾಂತರ ನಾವು ತಗೊಂಡ್ಬಿಟ್ಟಿದ್ದೀವಿ, ಬಡ್ಡಿ ಕಟ್ಟೋದಕ್ಕಾಗ್ತಾ ಇಲ್ಲ, ಬಡ್ಡಿ ತೀರಿಸ್ಬೇಕು, ಸಾಲ ತೀರಿಸ್ಬೇಕು, ಈ ರೀತಿ ಒಂದು ನಾನಾ ರೂಪದಲ್ಲಿ ಹಣಕಾಸಿನ ಬಿಕ್ಕಟ್ಟು ಅನ್ನೋದಿರುತ್ತೆ. ಅವುಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಅಂತಲೇ ನಮಗೆ ಇರುವಂಥ ಒಂದು ಮಾರ್ಗ ಈ ಒಂದು ರೂಪಾಯಿ ಕಾಯಿನನ್ನು ತೊಳೆದು ಒರೆಸ್ಬಿಟ್ಟಿದ್ದೆ ದೀಪದಲ್ಲಿ ಹಾಕಬೇಕು. ಕೈಯಲ್ಲಿ ಫಸ್ಟು ನಾವು ಇಟ್ಕೊಂಡು ನಮಗಿರುವಂಥ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ ಅಂತ ಕೇಳಿಕೊಂಡಿದ್ದೆ ಆ ಒಂದು ರೂಪಾಯಿಯನ್ನು ಹಾಕಬೇಕು. ಇನ್ನು ನೀವು ಏಲಕ್ಕಿ ಇರುತ್ತಲ್ವ, ಏಲಕ್ಕಿಯನ್ನು ಒಂದೆರಡೆರಡು ಇಡೋದ್ರಿಂದ ಶ್ರೀ ಮಹಾಲಕ್ಷ್ಮಿಯ ಸಂಕೇತ ಏಲಕ್ಕಿಗಳು ಜೋರಾಗಿ ನಮಗೆ ಧನಾಕರ್ಷಣೆ ಆಗುತ್ತೆ. ಎಲ್ಲೇ ಒಂದು ಸ್ಟ್ರಕ್ ಆಗಿದ್ದರೂ ಕೂಡ ಹಣಕಾಸು ಅನ್ನೋದು ಬಿಡುಗಡೆ ಆಗಿಬಿಡುತ್ತೆ. ಅಂದರೆ ನಾವು ಕೊಟ್ಟಿರುವ ಸಾಲ ವಾಪಸ್ ಬರುತ್ತೆ. ನಾವೇನಾದರೂ ಚೀಟಿ ಹಾಕಿದರೆ ಸರಾಗವಾಗಿ ಆ ಚೀಟಿಗಳನ್ನು ದುಪ್ಪಟ್ಟು ಮಾಡ್ಕೊಳ್ಳೋದಕ್ಕೆ, ಹಣಕಾಸನ್ನು ದುಪ್ಪಟ್ಟು ಮಾಡ್ಕೊಳ್ಳೋದಕ್ಕೆ. ಯಾಕಂದರೆ ನಾವು ಉಳಿತಾಯ ಮಾಡೋದಲ್ಲ, ಅದನ್ನು ಯಾವ ರೀತಿ ಬೆಳೆಸಬೇಕು ಅನ್ನೋದು ಕೂಡ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ಅದು ಇನ್ನಷ್ಟು ಡಬಲ್ ಆಗೋದಕ್ಕೆ ತುಂಬ ಸಂತೋಷವನ್ನು ಕೊಡುತ್ತೆ. ಮನೆಯಲ್ಲಿ ನಾವು ಒಂದು ನೆಮ್ಮದಿಯಾಗಿ ಏನೋ ನಮ್ಗೆ ಗೊತ್ತಿಲ್ಲ ಎಷ್ಟು ಆರಾಮಾಗಿದ್ದೀವಿ ಅಂತ ಅನಿಸುತ್ತೆ. ಯಾಕಂದರೆ ಈ ವಸ್ತುಗಳು ಎಲ್ಲವೂ ಕೂಡ ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಲ್ಲಿ ಇರುವಂಥ ನಕಾರಾತ್ಮಕ ಶಕ್ತಿಗಳನ್ನು ಒಂದೊಂದೇ ಎಳ್ಕೊಳ್ಳುವಂಥ ಕೆಲಸ ಇದು ಮಾಡೋದ್ರಿಂದ ಪೂರ್ತಿಯಾಗಿ ನಕಾರಾತ್ಮಕ ಶಕ್ತಿಗಳನ್ನು ತೊಳೆದು ಹೊರಗಡೆ ಹಾಕುತ್ತೆ. ಅದಕ್ಕೋಸ್ಕರ ಹಚ್ಚುವಂಥ ದೀಪ. ಹಾಗೆ ನೀವು ಮಕ್ಕಳಿಗಾಗಿ ಕೇಳ್ಕೊಳ್ತಾ ಇರ್ತೀರಾ, ಗಂಡನಿಗಾಗಿ ಕೇಳ್ಕೊಳ್ತಾ ಇರ್ತೀರಾ, ಮನೆಯಲ್ಲಿರುವಂಥವರಿಗೆ ಕೇಳ್ಕೊಳ್ತಾ ಇರ್ತೀರಾ, ಕೇಳ್ಕೊಳ್ಳಿ. ಗಟ್ಟಿಯಾದಂಥ ಸಂಕಲ್ಪ ಮಾಡ್ಕೊಂಡು ಕೇಳ್ಕೊಂಡು ದೀಪಾರಾಧನೆ ಮಾಡೋದ್ರಿಂದ ನೋಡಿ ದಿನದಿಂದ ದಿನ ಅಭಿವೃದ್ಧಿ ಯಾವ ರೀತಿ ಆಗುತ್ತೆ. ಒಂದು ದಿನ ನೀವು ತಿರುಗಿ ನೋಡಿದಾಗ ನಿಮ್ಮ ಅಭಿವೃದ್ಧಿಯ ಮೆಟ್ಟಲು ನೀವು ಎಷ್ಟು ಹತ್ತಿರ್ತೀರ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇಷ್ಟೊಂದು ಸರಳವಾದಂಥ ಪರಿಹಾರಗಳು ನಮ್ಮಲ್ಲೇ ಇರೋದ್ರಿಂದ ನಾವು ನಂಬಿಕೆ ಇಟ್ಟು ಮಾಡಿಕೊಳ್ಬೇಕು. ಸೋಮವಾರ ಮಾಡುವಂಥದ್ದು ಆ ವಾರ ಪೂರ್ತಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕೆಲಸದ ಒತ್ತಡ ಇರೋದಿಲ್ಲ, ಆರೋಗ್ಯ ಚೆನ್ನಾಗಿರುತ್ತೆ. ಅಂದ್ಕೊಂಡಿರುವ ಕಾರ್ಯಗಳು ಆ ವಾರದಲ್ಲಿ ಏನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವ ಅದೆಲ್ಲವೂ ಕೂಡ ಸರಾಗವಾಗಿ ಜರುಗುತ್ತೆ ಅನ್ನೋದಕ್ಕೆ ಈ ಪರಿಹಾರಗಳು ನಮಗೆ ಸಾಕ್ಷಿಯಾಗುತ್ತೆ. ಇಷ್ಟನ್ನು ನಾವು ದೀಪಾರಾಧನೆ ಮಾಡ್ತೀವಲ್ವ, ಇದನ್ನೆಲ್ಲವೂ ಕೂಡ ಒಂದೇ ದೀಪಕ್ಕೆ ಹಾಕೋದಕ್ಕೆ ಹೋಗಲೇಬೇಡಿ. ನಿಮ್ಮ ಸಮಸ್ಯೆಗಳು ಏನಿರುತ್ತೋ ಅದನ್ನು ನೋಡಿಕೊಂಡು ಒಂದೊಂದೇ ವಸ್ತುವನ್ನು ಹಾಕಿ ಮಾರನೇ ದಿನ ಅದನ್ನು ಆ ವಸ್ತುಗಳನ್ನು ತೆಗೆದು ಗಿಡಗಳ ಹತ್ರ ಹಾಕ್ಬಿಡಬೇಕು. ಒಂದು ರೂಪಾಯಿ ಮಾತ್ರ ಒರೆಸ್ಬಿಟ್ಟು ನಿಮ್ಮ ದುಡ್ಡಿನ ಜೊತೆ ಇಟ್ಕೊಳ್ಳಿ, ಜಾಸ್ತಿ ಆಗುತ್ತೆ. ಇಷ್ಟೇ ಸರಳವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.